ಅರೆ ಮೇರಿ ಪ್ಯಾರಿ ಚುಮ್ಮ, ಮೇರಿ ಜಾನೆ ಮನ್, ಕೊಡೆ ಒಂದು ಚುಮ್ಮ, ಚುಮ್ಮ ಚುಮ್ಮ they they, ಚುಮ್ಮ ಚುಮ್ಮ they they ಚುಮ್ಮ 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 they they, ಚುಮ್ಮ ಚುಮ್ಮ they they ಚುಮ್ಮ. ಏಯ್ ಲೇ ಉಮ್ಮ, ನಿನಗೋಸ್ಕರ ಹಾಡ್ದೆ ಕುಣ್ದೆ ಗೋಗರದೆ ಬೇಡ್ಕೊಂಡೆ, ಈಗಲಾದರೂ ಒಂದೇ ಒಂದು ಮುತ್ತು ಕೊಡೆ ಕೊಡೆ.
ತಥಾಸ್ತು.
ಹಂಗಂದ್ರೆ ಗ್ರಾಂಟೆಡ್ ಇದು? ಲೇ ಕೊಡೆ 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 ಪ್ಲೀಸ್ ಕಣೆ ಕೊಡೆ.
ಹಾಂ
ಹಾಂ
ಹಾಂ.
ನೀನು ಬಗೆಹರಿಯದ ಹಾಡು, ನೋಡು ಹದಿಹರೆಯದ ಪಾಡು. ಈ ವಿಷಯದಿ ನನಗೆ ಅನುಭವವೂ ಕಮ್ಮಿ, ಎಷ್ಟೆಂದರೂ ನಾನು ಉದಯೋನ್ಮುಖ ಪ್ರೇಮಿ. ಇದು ಖಾಸಗಿ ಕಾರ್ಯಕ್ರಮ ಇನ್ನೇನಿಲ್ಲ. ನೀನು ಬಗೆಹರಿಯದ ಹಾಡು, ನೋಡು ಹದಿಹರೆಯದ ಪಾಡು.
ಯವ್ವಾ ಲೇ ಮೀನಾ ಮೀನಾ ಮೀನಾ, ಏನೇ ಇದು? ಆ ದೇವರು ಹೆಣ್ಣಿನ ತುಟಿನಲ್ಲಿ ಏನೋ ಒಂಥರ ಮ್ಯಾಜಿಕ್ ಇಟ್ಟಿದ್ದಲ್ ಕಣೆ. ಪಾ, ಅದು ಯಾವ ಕರೆಂಟ್ ಕಂಬ ನೆಟ್ಟಿದಾನೋ ಗೊತ್ತಿಲ್ಲ, ಟಚ್ ಆದರೆ ಸಾಕು ಶಾಕೋ ಶಾಕು.
ಇಷ್ಟೇ ಮಾಮನ್ಕ ಎಲ್ಲ ಇರಲ್ಲ, ಈಗಲೇ ಹೇಳ್ಬಿಟ್ಟಿರ್ತೀನಿ.
ಹ್ಞೂ ಸದ್ಯಕ್ಕೆ ಇಷ್ಟು ಸಾಕು ಬಿಡು.
Aase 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 Aase.